Hi everyone, welcome to the thenmvtrio channel. ಬನ್ನಿ, ಇವತ್ತು ಮೈದಾ ಹಿಟ್ಟು ಯೂಸ್ ಮಾಡ್ದೇನೆ ಹೋಳಿಗೆನ ಮಾಡ್ತಾ ಇದ್ದೀನಿ. ಹೋಳಿಗೆ ಮಾಡಲಿಕ್ಕೆ ಒಂದು ಅರ್ಧ ಕೆಜಿ ಆಗುವಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ, ಭಾಗ್ಯಲಕ್ಷ್ಮಿ ಚಿರೋಟಿ ರವೆ. ಇದಕ್ಕೆ ನಾನು 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಈ ಥರ ಕಲಿಸ್ಕೋತಾ ಬರಬೇಕು. ಚಪಾತಿ ಹಿಟ್ಟಿಗಿಂತ ಮೆದುವಾಗಿ ಕಲಿಸ್ಕೋಬೇಕು. ಲಾಸ್ಟಲ್ಲಿ ಅದನ್ನು ಎಣ್ಣೆ ಹಾಕಿ ಚೆನ್ನಾಗಿ ನೆನೆಲಿಕ್ಕೆ ಇಡಬೇಕು. 4 to 5 hours ನೆನಿಬೇಕಿದು. ನೆನೆಯೋಷ್ಟೊತ್ತಿಗೆ ನಾನು ಬೇಳೆನ ಬೇಯಿಸ್ಕೊಂಡಿದ್ದೆ ನೋಡಿ, ಒಂದು ವಿಷಲ್ ಆಗೋಷ್ಟು ಬೇಳೆನ ಬೇಯಿಸ್ಕೊಂಡಿದ್ದೆ. ಸ್ವಲ್ಪ ನೋಡಿ ಅರಳುವಷ್ಟು ಬೇಯಿಸ್ಕೊಂಡಿದ್ದೀನಿ. ಆ ನೀರನ್ನ ಸಪ್ರೇಟ್ ಮಾಡಿ ಬೇಳೆನೂ ಸಪ್ರೇಟ್ ಮಾಡಿ ಅದೇ ಕುಕ್ಕರ್ಗೆ ಬೇಳೆನ ಹಾಕೊಂಡು 1 ಕಪ್ ಆಗೋಷ್ಟು ಕಾಯಿ ತುರಿನ ಹಾಕೊಂಡಿದ್ದೀನಿ, ಹಸಿ ಕಾಯಿ ತುರಿ. ಹಾಗೆ ಒಂದು ಬೌಲ್ ಆಗೋಷ್ಟು ಬೆಲ್ಲನ ಹಾಕೊಂಡಿದ್ದೀನಿ, ಅರ್ಧ ಕೆಜಿ ಬೆಲ್ಲ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು 3-4 ಏಲಕ್ಕಿನ ಬಿಡಿಸಿಟ್ಕೊಂಡಿರೋದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿ ಬೇಯಿಸ್ಕೊಂಡಿದ್ದೀನಿ. ಇದನ್ನ ಇವಾಗ ರುಬ್ಕೊಂಡು ಹೂರ್ಣ ಮಾಡ್ಕೊಂಡು ಬರ್ತೀನಿ ನೋಡಿ. ರೆಡಿಯಾಗಿದೆ ಇವಾಗ ಹೂರ್ಣ ಕೂಡ. ಹಾಗೆ ಕಣಕ ಕೂಡ ನೆಂದಿತ್ತು ನೋಡಿ, ಚೆನ್ನಾಗಿ ಕಣಕ ನೆಂದು ಬಂದಿದೆ ನೋಡಿ. ಇದನ್ನ ಹೂರ್ಣ ಕೂಡ ಉಂಡೆ ಮಾಡಿಟ್ಕೊಂಡಿದೆ. ಈ ತರ ತುಂಬಿಕೊಂಡು ಎಕ್ಸ್ಟ್ರಾ ಬಂದಿರೋದನ್ನೆಲ್ಲ ಕಣಕ ತೆಗೆದ್ಬಿಟ್ಟು ಚೆನ್ನಾಗಿ ಕೆಳಗಡೆ ನಾನು ಪೇಪರ್ಗೂ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಈ ತರ ತಟ್ಕೊಂಡು, ಹಾಗೆ ಲಟ್ಟಣಿಗೆ ಕೂಡ ನಾನು ಎಣ್ಣೆ ಹಚ್ಕೊಂಡು ಈ ತರ ಹರ್ಕೋತೀನಿ ಅಗ್ಲವಾಗಿ. ಗ್ಯಾಸ್ ಮೇಲೆ ಹಂಚಿಟ್ಕೊಂಡು ಹಂಚ್ ಕಾದ ನಂತರ ಲಟ್ಟಿಸ್ಕೊಂಡಿರುವಂಥದ್ದನ್ನ ಹಾಕೊಂಡು ಒಬ್ಬಟ್ಟನ್ನ ಬೇಯಿಸ್ಕೋಬೇಕು ಚೆನ್ನಾಗಿ. ನೋಡಿ ಎಷ್ಟು ಮೆದುವಾಗಿ ಬಂದಿದೆ, ಮೈದಾನೇ ಯೂಸ್ ಮಾಡ್ದೇನೆ ಮಾಡಿರುವಂಥದ್ದು. ಈ ಹಬ್ಬ ಬೇರೆ ಹತ್ರ ಬರ್ತದೆ, ನೀವು ಮಾಡ್ಕೊಂತೀರಾ ಅಲ್ವಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you all.